ಹುಬ್ಬಳ್ಳಿಯ ಬಿಜೆಪಿ ಪಕ್ಷದ ಯುವ ಮುಖಂಡ, VAK ಫೌಂಡೇಶನ್ ಅಧ್ಯಕ್ಷ ವೆಂಕಟೇಶ ಕಾಟವೆ ಅವರು ಈಗ ಸಾವಿರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿದ್ದಾರೆ. ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿ ಸುಮಾರು 2000 ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೊಡಿಸುವ ಮೂಲಕ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಕ್ಕೆ ಸೇತುವೆಯಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಗರದ ಯುವ ಜನತೆಗೆ ದಿಕ್ಕು ತೋರಿಸುವ ಮಹತ್ತರ ಸೇವಾ ಕಾರ್ಯಕ್ಕೆ VAK ಫೌಂಡೇಶನ್ ಮುಂಚೂಣಿಯಲ್ಲಿದ್ದು, ಸಂಸ್ಥೆಯ ಅಧ್ಯಕ್ಷರು ಹಾಗೂ ಬಿಜೆಪಿ ಪಕ್ಷದ ಯುವ ಮುಖಂಡರಾದ ವೆಂಕಟೇಶ ಅಶೋಕ ಕಾಟವೆ ಅವರು ಸಾವಿರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿದ್ದಾರೆ. ಹುಬ್ಬಳ್ಳಿಯ ಕೆಎಲ್ಇ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ VAK ಫೌಂಡೇಶನ್ ವತಿಯಿಂದ ಭವ್ಯ ಉದ್ಯೋಗ ಮೇಳವನ್ನು ಆಯೋಜಿಸಲಾಯಿತು. ಈ ಮೇಳವನ್ನು ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ, ಶಾಸಕರಾದ ಅರವಿಂದ ಬೆಲ್ಲದ್, ಮಹೇಶ್ ತೆಂಗಿನಕಾಯಿ, ಮಾಜಿ ಶಾಸಕ ಅಶೋಕ ಕಾಟವೆ, ಮೇಯರ್ ಜ್ಯೋತಿ ಪಾಟೀಲ್, ಉಪಮೇಯರ್ ಸಂತೋಷ ಚೌಹಾಣ್, ತಿಪ್ಪಣ್ಣ ಮಜ್ಜಿಗೆ ಸೇರಿದಂತೆ ಅನೇಕ ಗಣ್ಯರು ಉದ್ಘಾಟಿಸಿದರು.
IGS, Kamalabai Educational and Charitable, Purvi HR Consultancy, Veroc, Davson's Healthcare Solutions Private Limited, Acres Consumer Product Private Limited, Miraculum KIA, Prakalpa TVS and PRN Automotives, Elevity Industries Private Limited, Vihan Heart and Super Speciality Hospital, Srishti Business Automate, Neha Associates, ICA Private Limited Hubli, HIC Company, PRN Automotives, Prakalpa TVS, Nagashanti Enterprises, Astro Defense Private Limited, SBI Life, Manic Bag Automobiles Private Limited, Shodha Motors Private Limited, HDFC Life, the Nexa HR Business Services, MedPlus, Skytown Group, Adecco India, Santesha Honda, Grow Center Hubli, Trio Vidya Kendra Private Limited, Saya Farmiculture Private Limited, Nexa Revankar Private Limited, Nirman Organization.
Karnataka KLE ವಾಣಿಜ್ಯ ಮಹಾವಿದ್ಯಾಲಯ ಹಾಗೂ ವೆಂಕಟೇಶ್ ಅಶೋಕ್ ಆಟ್ವೆ ಅವರ ಸಾನ್ನಿಧ್ಯದೊಳಗೆ ಸಾರಥ್ಯದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಇಲ್ಲಿ ಆಯೋಜಿಸಲಾಗಿದೆ. ಇದರಲ್ಲಿ ವೇದಿಕೆ ಮೇಲಿರುವಂಥ Karnataka ರಾಜ್ಯ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ಉಪನಾಯಕರು ಶಾಸಕರಾದಂಥ ಶ್ರೀ ಅರವಿಂದ್ ಬೆಲ್ಲದವರೇ, ನಮ್ಮ ದೇಶದೊಳಗ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಲಸವನ್ನು ಹುಡ್ಕೊಂಡು ಹೋಗುವಂಥ ಜನ ಇದ್ದಾರೆ. ಹಾಗಾಗಿ ಕೆಲವರಿಗೆ ಭಾಳಷ್ಟು ಸರ್ತಿ ನಾವು ಹೇಳೋದು ಕೇಳಿದ್ದೀವಿ, ಇಲ್ರಿ ನಮಗೆ ಸ್ಕಿಲ್ಡ್ ವರ್ಕರ ಸಿಗೋದಿಲ್ಲ ಅಂತ ಹೇಳಿ. ನಾವು ಅನೇಕ ಸರ್ತಿ ಚಲೋ ಸ್ಕಿಲ್ಡ್ ವರ್ಕರ್ ಸಿಗೋದಿಲ್ಲ ರೀ ಅಂತ ಹೇಳ್ತಾರೆ. ನಮ್ಮ ಯುವಕರಿಗೆ ನೋಡಿದ್ರೆ ಇಲ್ರಿ ನಮ್ಗೆ ಕೆಲಸ ಇಲ್ಲ ಅಂತ ಹೇಳ್ತಾರೆ. ಮತ್ತು ಯಾವ್ಯಾವುದೋ ಫಿಗರ್ ತೆಗೆದುಕೊಂಡು ಅನಗತ್ಯವಾದಂತಹ ವಾಗ್ದಾಳಿಗಳನ್ನು ಮಾಡುವಂಥದ್ದು ಕೆಲವು ಸರ್ತಿ ನಡೆದಿರ್ತದೆ. ಅತಿ ಹೆಚ್ಚು EPFO employed provident fund ಆರ್ಗನೈಸೇಷನ್ದಾಗ registration ಆಗಿರೋದು ನಮ್ಮ ಕಾಲದೊಳಗೆ, ಮೋದಿಯವರ ಕಾಲದೊಳಗೆ. ಹಾಗಾಗಿ economy with growth, GDP with growth ಇವತ್ತು ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಮತ್ತು ಇಡೀ ಜಗತ್ತಿನಲ್ಲೇ ರಿಸೆಷನ್ ಇದ್ದಂತಹ ಸಂದರ್ಭದಲ್ಲಿ ಮೂರು ಸಂಗತಿಗಳನ್ನು ನಾವು ಗಮನಿಸಬೇಕು. ಒಂದು, ದೊಡ್ಡ ಪ್ರಮಾಣದಲ್ಲಿ GDP growth ಆಗ್ತಾ ಇದೆ. ಕೆಲವು ಸರ್ತಿ ಎಕಾನಮಿ ಗ್ರೋತ್ ಆಗಿರ್ತದೆ, ಬಟ್ ಜಾಬ್ಲೆಸ್ ಗ್ರೋತ್ ಇರ್ತದೆ. ಆ ಜಾಬ್ಲೆಸ್ ಗ್ರೋತು ಈಗಿಲ್ಲ. ಒಂದು ಕಡೆ ಎಕಾನಮಿ ಗ್ರೋ ಆಗ್ತಾ ಇದೆ, ಇನ್ನೊಂದು ಕಡೆ GDP grow ಆಗ್ತಾ ಇದೆ, ಇನ್ನೊಂದು ಕಡೆ ದೊಡ್ಡ ಪ್ರಮಾಣದಲ್ಲಿ ಇನ್ಫ್ರಾಸ್ಟ್ರಕ್ಚರು ಬಿಲ್ಡಪ್ ಆಗ್ತಾ ಇರೋದ್ರಿಂದ ಭಾಳಷ್ಟು ನಮಗೆ ಒಳ್ಳೆಯ ಅವಕಾಶಗಳು ನಮ್ಮ ದೇಶಕ್ಕೆ ಇವತ್ತಿದ್ದಾವೆ. ದುಡ್ಡು ಗಳಿಸೋದಲ್ಲ, ದುಡ್ಡು ಖರ್ಚು ಮಾಡಬೇಕು ಅಂತನ್ನುವಂಥ ತೀರ್ಮಾನವನ್ನು ಮಾಡಿ ಇವತ್ತು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಈ ಬೃಹತ್ ಮೇಳ ಮಾಡೋದ್ರಿಂದ, ಯಾಕಂದ್ರೆ ಈಗ ವೆಂಕಟೇಶ್ ಕಾಟ್ವೆಗ ಭಾಳ ಸಣ್ಣವಿದ್ದಾನೆ, ಹಿಂಗಾಗಿ ಈ ಕ್ವಶನ್ದಾಗ ನಾನು ಹೇಳ್ತಾ ಇದ್ದೇನೆ. ಅವಾಗೇನು ಇಮಿಡಿಯೇಟ್ ಇಲೆಕ್ಷನ್ ಇಲ್ಲ ಅಥವಾ ಇಮಿಡಿಯೇಟ್ ಏನೋ ನಿಲ್ಬೇಕಂತಿಲ್ಲ. ಆದ್ರೆ BJPಗೆ ಬಂದ ನಂತರ ಏನೋ ಜನರ ಸೇವೆ ಮಾಡಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಏನೇನೋ ಒಂದು ಸೇವಾ ಚಟುವಟಿಕೆ ಮಾಡ್ತಾ ಇದ್ದಾನೆ. ಅದರಲ್ಲಿ ಇದರ ಒಂದು ಮಹತ್ವದ ಸೇವಾ ಚಟುವಟಿಕೆಯನ್ನು ಮಾಡ್ತಾ ಇದ್ದಾನೆ. ಅನೇಕ ದೊಡ್ಡ ದೊಡ್ಡ ಕಂಪನಿಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಯಾರ. ಹಾಗಾಗಿ ಇದರೆಲ್ಲದರ ಉಪಯೋಗ ನೀವೆಲ್ಲ ಪಡೀರಿ. ಅದಕ್ಕೇನಾದರೂ ನಮ್ಮ ಕಡೆಯಿಂದ ನಮ್ಮ ಇಬ್ಬರು MLA ಸಾಹೇಬರು, ಮೇಯರು, ಡೆಪ್ಟಿ ಮೇಯರ್ ಕಡೆಯಿಂದ ಸಹಕಾರ ಇದ್ದರೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಒಳ್ಳೆ ರೀತಿಯ ಕೆಲಸವನ್ನು ವೆಂಕಟೇಶ್ ಕಾಟ್ವೆ ಮಾಡ್ತಾ ಇದ್ದಾನೆ. ಅವಾಗ ಯಶಸ್ಸು ಸಿಗಲಿ ಅಂತ ಹಾರೈಸಿ, ಮತ್ತು ಅವನ ದುಡ್ಡು ಗಳಿಸ್ತಾ ಇದ್ದಾನೆ, ಅವನ ದುಡ್ಡು ಖರ್ಚು ಮಾಡ್ತಾ ಇದ್ದಾನೆ ಅಂತ ಅಶೋಕ್ ಕಾಟ್ವೆ ಅವರು ಹೇಳಿದ್ರು. ಆದರೆ ಅಶೋಕ್ ಕಾಟ್ವೆ ಅವ್ರಿಗೂ ಒಂದು ನಾ ಮಾತು ಹೇಳ್ತೇನೆ. ಅವ ದುಡ್ಡು ಗಳಿಸ್ತಾ ಇದ್ದಾನೆ, ನಿಮ್ಮ ಬಿಸ್ನೆಸ್ ಮುಂದುವರ್ಸ್ಯಾನ, ಚೆನ್ನಾಗಿ ಮಾಡ್ತಾ ಇದ್ದಾನೆ, ಧೈರ್ಯವಾನ್ ಇದ್ದಾನೆ ಮತ್ತು ಬುದ್ಧಿವಾನ್ ಇದ್ದಾನೆ. ಯಾವಾಗಲೂ ಮಗ ಹೆಚ್ಚು ಬುದ್ಧಿಮಾನ್ ಆದಾಗ ತಂದೆ ಅಭಿಮಾನ ಪಡ್ತಾನೆ. ನನ್ನ ಪ್ರಕಾರ ನಿಮ್ಗಿಂತ ಹೆಚ್ಚು ಬುದ್ಧಿಮಾನ್ ಆಗ್ಬೋದವ. ಆದರೆ ನೀವು ದುಡ್ಡು ಖರ್ಚು ಮಾಡ್ಲಿಕ್ಕೆ ಮತ್ತೆ ನೀವು ಅವಾಗ ಏನಾರು ಮತ್ತೆ ಸ್ವಲ್ಪ ಇದು ಮಾಡಬೇಡ್ರಿ, ನೀವು ಕೈ ಬಿಟ್ಬಿಡ್ರಿ. ಅವ್ನು ಮಾಡಲಿ ಜನರ ಸೇವಾ, ಅವ ಜನರ ಸೇವಾ ಒಂದು ಸ್ವಲ್ಪ ಮಾಡಲಿ. ಹಾಗೆ ಅದಕ್ಕೆ ಅವಾಗ ಒಳ್ಳೇದಾಗಲಿ. ನಾವು ನಿನ್ನ ಜೊತೆಗಿದ್ದೀವಪ್ಪ, ನಿನಗೆ ದೇವರು ಒಳ್ಳೇದು ಮಾಡ್ತಾನೆ, ನಾವೆಲ್ಲರೂ ನಿನ್ನ ಜೊತೆಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಶುಭವಾಗಲಿ ನನಗೆ.
ಸಂಸ್ಥೆಗಳನ್ನು ಇಲ್ಲಿ ಬರುವಂಗೆ ಮಾಡಿರಿ. ಹಿಂದೆ ಇಲ್ಲೇ ನಮ್ಮ IT minister ಬಂದಾಗ ಅವ್ರಿಗೂ ಕೂಡ ನಾನು ಹೇಳಿದ್ದೆ, ಒಂದು ರೀತಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ನಾವು ಕ್ರಿಯೇಟ್ ಮಾಡಬೇಕು. ಇವತ್ತೇನು ಹಾರ್ಡ್ವೇರ್ದ ಇಂಡಸ್ಟ್ರಿಯಲ್ಲಿ ತೆಗೆದುಕೊಂಡು ಬರ್ಬೇಕಂತಂದ್ರೆ ಹಾರ್ಡ್ವೇರ್ಗೆ ಪೂರಕವಾಗುವಂಥ plug and play industry infrastructure ನಾವು ಕ್ರಿಯೇಟ್ ಮಾಡಬೇಕು. ಕೇವಲ ಜಾಗ ಕೊಟ್ಟರೆ ಆಗೋದಿಲ್ಲ, ಅದಕ್ಕೆ ಪೂರ್ತಿ ಬಿಲ್ಡಿಂಗ್ ಕಟ್ಟಿ ಅದಕ್ಕೆ ಬೇಕಾದಂಥ ನೆಟ್ವರ್ಕು, ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿ ಪ್ಲಗ್ ಆ್ಯಂಡ್ ಪ್ಲೇ ಮಾಡಿಟ್ಟಿವಿ ಅಂತಂದ್ರೆ ಆ ಕಂಪ್ನಿಗಳು ಬಂದು ಇಮಿಡಿಯೇಟ್ಲಿ ಒಂದು 3 ತಿಂಗಳಲ್ಲಿ 4 ತಿಂಗಳಲ್ಲಿ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಇಲ್ಲಿ ಇಂಡಸ್ಟ್ರಿ ಶುರು ಮಾಡುವಂಗೆ ಆಗ್ಬೇಕು. ಆವಾಗ ಆ ರೀತಿಯ ವಿಶೇಷ ಸೌಲಭ್ಯಗಳನ್ನು ಕೊಟ್ಟಾಗ ಬೆಂಗಳೂರು ಬಿಟ್ಟು ಇಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ಅಥವಾ ಉತ್ತರ Karnataka ಕ್ಕೆ ಕಂಪ್ನಿಗಳು ಬರಲಿಕ್ಕೆ ಸಾಧ್ಯ ಆಗ್ತೈತಿ. ಆ ದೃಷ್ಟಿಯಲ್ಲಿ ಮುಂದೆ ನಾವು ಪ್ರಯತ್ನ ಮಾಡ್ತೀವಿ. ಈಗ ಸರ್ಕಾರಕ್ಕೆ ಒತ್ತಾಯ ಮಾಡುವಂಥ ಕೆಲಸ ಮಾಡ್ತೇವೆ ಅಂತ ಹೇಳಿ ಮತ್ತೊಮ್ಮೆ ಈ ಎಲ್ಲ ತೊಂದರೆಗಳಿದ್ದಾಗ ಕೂಡ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉದ್ಯೋಗ ಅವಕಾಶ ಕೊಡಬೇಕು ಅಂತ ಹೇಳಿ ಏನು ವೆಂಕಟೇಶ್ ಅವರು ಪ್ರಯತ್ನ ಮಾಡಿ ಈ ಉದ್ಯೋಗದ ಮೇಳವನ್ನು ಮಾಡಿದ್ದಾರೆ. ಅವರಿಗೆ ಮತ್ತು ಇದಕ್ಕೆ ಇದ್ರ ಜೊತೆ ಕೈ ಜೋಡಿಸಿದಂಥ ಎಲ್ಲ ನಮ್ಮ ಉಳಿದ ಯುವ ಮಿತ್ರರಿಗೆ, ಹಿರಿಯರಿಗೆ ಮತ್ತು ರಾಜು ಪಾಟೀಲ್ ಅವರಿಗೆ ಎಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಉದ್ಯೋಗ ಮೇಳದಲ್ಲಿ 70ಕ್ಕೂ ಹೆಚ್ಚು ಕಂಪನಿಗಳು, ಅದರಲ್ಲೂ ಬೆಂಗಳೂರು ಸೇರಿದಂತೆ ರಾಜ್ಯದ 100ಕ್ಕೂ ಹೆಚ್ಚು ಪ್ರಮುಖ ಕಂಪನಿಗಳು ಭಾಗವಹಿಸಿದ್ದವು. ಸುಮಾರು 5,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಉದ್ಯೋಗಾಕಾಂಕ್ಷೆಯಿಂದ ಹಾಜರಾಗಿದ್ದರು. ವಿವಿಧ ಜಿಲ್ಲೆಗಳಿಂದ ಒಟ್ಟು 2014 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಅವರಲ್ಲಿ 394 ವಿದ್ಯಾರ್ಥಿಗಳಿಗೆ ಸ್ಥಳದಲ್ಲೇ ಉದ್ಯೋಗ ದೊರಕಿತು. ನಿರುದ್ಯೋಗಿ ಯುವ ಪಡೆಯಿಗೆ ಉದ್ಯೋಗಾವಕಾಶಗಳನ್ನು ಕಲ್ಪಿಸುವುದು ವೆಂಕಟೇಶ ಕಾಟವೆ ಅವರ ಪ್ರಮುಖ ಧ್ಯೇಯವಾಗಿದೆ. ಈಗಾಗಲೇ ಅವರು ಹಲವು ವರ್ಷಗಳಿಂದ ಸರ್ಕಾರಿ ಶಾಲೆಯ ಕನ್ನಡ ಮಕ್ಕಳಿಗೆ ಪರೀಕ್ಷಾ ಕಿಟ್, ಪುಸ್ತಕಗಳು, ಬ್ಯಾಗ್ಗಳು ವಿತರಿಸುತ್ತಾ ಸೇವಾ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ಈಗ ಉದ್ಯೋಗ ಮೇಳದ ಮೂಲಕ ಯುವಕರಿಗೆ ಮೇನ್ ಪಿಲ್ಲರ್ ಆಗಿ ನಿಂತಿದ್ದಾರೆ.
ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್ ಅಶೋಕ್ ಕಾಟವೆ. ಇವತ್ತು ದಿನಾಂಕ 14 ತಾರೀಕು 11ನೇ ತಿಂಗಳಲ್ಲಿ ಪ್ರೇರಣಾ ಕಾಲೇಜ್ ಆವರಣದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ನಮ್ಮ ಫೌಂಡೇಶನ್ ಹಾಗೂ KLE ವಾಣಿಜ್ಯ ಮಹಾವಿದ್ಯಾಲಯ ಒಂದು ಸಾರಥ್ಯದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಉದ್ಯೋಗ ಮೇಳದಲ್ಲಿ ಮುಖ್ಯ ಉದ್ಘಾಟಕರಾಗಿ ಕೇಂದ್ರ ಸಚಿವರು, ಹೆಮ್ಮೆಯ ಸಾಂಸದರಾದ, ನಮ್ಮ ಕ್ಷೇತ್ರದ ಧಾರವಾಡ ಕ್ಷೇತ್ರದ ಹೆಮ್ಮೆಯ ಸಂಸದರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಬಂದು ಉದ್ಘಾಟಿಸಿದರು. ದಿವ್ಯ ಸಾನ್ನಿಧ್ಯವನ್ನು ಮೂರುಸಾವಿರ ಮಠ ಸ್ವಾಮೀಜಿಯವರು ವಹಿಸಿದರು. ಸರಿಸುಮಾರು ಒಂದು ತಿಂಗಳ ಹಿಂದಿಂದ ನಮ್ಮ VAK ಫೌಂಡೇಶನ್ ಹಾಗೂ ರಾಜೀವ್ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ನಾವು ಇಡೀ ಹುಬ್ಬಳ್ಳಿ ಧಾರವಾಡದಿಂದ 60 ಕಂಪ್ನಿಯಲ್ಲಿ ನಾವು ಭೇಟಿಯಾಗಿ ಉದ್ಯೋಗ ಅವಕಾಶ ಎಷ್ಟಿದೆ ಅಂಥೇಳಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಬಂದಾಗ ನಮಗೆ ತಿಳಿಯಿತು, ಇಲ್ಲಿ ಸರಿಸುಮಾರು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ 2000ಕ್ಕಿಂತ ಹೆಚ್ಚು ಉದ್ಯೋಗ ಅವಕಾಶ ಇದೆ ಅಂಥೇಳಿ ತಿಳ್ಕೊಂಡು ನಾವು ಈ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಸದುಪಯೋಗ ಸಂಪೂರ್ಣ ನಮ್ಮ ಹುಬ್ಬಳ್ಳಿ ಧಾರವಾಡ ಯುವಕರು, ಯುವತಿಯರು, ವಿದ್ಯಾರ್ಥಿನಿಯರು ತಗೋಬೇಕಂಥೇಳಿ ನಾನು ತಮ್ಮಲ್ಲಿ ಕೇಳ್ಕೊತೇನೆ.
ಫೌಂಡೇಶನ್ ವತಿಯಿಂದ ಸನ್ಮಾನ್ಯ ವೆಂಕಟೇಶ್ ಕಾಟವೇರವರು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಈ ಉದ್ಯೋಗ ಮೇಳದಲ್ಲಿ 3,000-4,000 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸ್ತಾರೆ. 1,500ರಿಂದ 2,000 ಜನ ಆ ಮೇಳದಲ್ಲಿ ಉದ್ಯೋಗವನ್ನು ಪಡೆಯಲು ಇಚ್ಛಿಸಿದ್ದಾರೆ. ಇವತ್ತು ಈ ರೀತಿಯಾದಂಥ ಅನೇಕ ಒಳ್ಳೆಯ ಜನಕಲ್ಯಾಣ ಕಾರ್ಯಕ್ರಮಗಳನ್ನು ಸನ್ಮಾನ್ಯ ವೆಂಕಟೇಶ್ ಕಾಟೆಯವರು ವರ್ಷಗಟ್ಟಲೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಹೆಲ್ತ್ ಕ್ಯಾಂಪ್ಗಳು, ಅದೇ ಅಲ್ಲದೆ ಹುಬ್ಬಳ್ಳಿ ಧಾರವಾಡದಲ್ಲಿ 25,000ಕ್ಕಿಂತ ಹೆಚ್ಚು ಸಸಿಗಳನ್ನು ನೆಟ್ಟಿದ್ದು ಹುಬ್ಬಳ್ಳಿ ಧಾರವಾಡ ಸುಂದರ ನಗರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಕನ್ನಡ ಶಾಲೆ ಮಕ್ಕಳಿಗೆ ಕಿಟ್ಗಳನ್ನು ಹಂಚುತ್ತಿದ್ದಾರೆ. ಈ ರೀತಿ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ಅವರು ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಒಳ್ಳೆಯದು ಮಾಡಲಿ ಅಂತ ಹಾರೈಸಿ ನಾನು
ವೆಂಕಟೇಶ್ ಕಾಟೆ ಅವರಿಗೆ, ವೆಂಕಟೇಶ್ ಕಾಟೆ ಅವರಿಗೆ.
VAK ಫೌಂಡೇಶನ್ ಹಮ್ಮಿಕೊಂಡಿದ್ದ ಈ ಭವ್ಯ ಉದ್ಯೋಗ ಮೇಳಕ್ಕೆ ಸಾರ್ವಜನಿಕರಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. ಉದ್ಯೋಗ ಅವಕಾಶಗಳ ಸೇತುವೆಯಾಗಿ ಕೆಲಸ ಮಾಡುತ್ತಿರುವ ವೆಂಕಟೇಶ ಕಾಟವೆ ಹಾಗೂ ಫೌಂಡೇಶನ್ ತಂಡದ ಸೇವಾಭಾವಕ್ಕೆ ಗಣ್ಯರು ಅಭಿನಂದನೆ ಸಲ್ಲಿಸಿದರು.